ನೂರಕ್ಕೆ ನೂರು ಭಾಗ ನಿನ್ ಪಾರ್ಟಿಯಲ್ಲಿ ಇರಲ್ಲ, ಇವತ್ತೇ ಬರ್ಕೊಡ್ತೀನಿ. ನಾವು ನಲವತ್ತಾರು ವರ್ಷ ಕಾರ್ಯಕರ್ತರು ಬಾಯಿ ಮುಚ್ಕೊಂಡಿದ್ದೀವಿ. ಇವತ್ತು ನೀವು ಎಂ ಪಿ ಮಾಡ್ಬೇಕು ಅಂತಂದ್ರೆ ಸುಮ್ಮನೆ ಅಲ್ಲ, ನಿನ್ ದುಡ್ಡು ಪ್ರಭಾವ ಎಲ್ಲ ನಡೆಯಲ್ಲ. ನಾನು ಹೇಳ್ದಲ್ಲ, ನಿನ್ ಕ್ಷೇತ್ರದಲ್ಲೇ ನೀನ್ ಇಪ್ಪತ್ತೆರಡು ಸಾವಿರ ಓಟ್ ತಗೊಂಡಿರೋದು. ನೀವು ಕಳೆದ ಸರಿ ಚುನಾವಣೆ ಸಂದರ್ಭದಲ್ಲಿ ಗೋರಿಬಿದ್ನೂರಲ್ಲಿ ಯಾರು ಸಪೋರ್ಟ್ ಮಾಡಿದ್ರಿ ನೀವು? ಬಿಜೆಪಿ ಕ್ಯಾಂಡಿಡೇಟ್ ಮಾಡಿದ್ರಾ? Congress candidate, independent candidate support ಮಾಡೋದು ಊರಿಗೆಲ್ಲ ಗೊತ್ತು. ಬಾಗೇಪಲ್ಲಿಯಲ್ಲಿ ಯಾರು ಸಪೋರ್ಟ್ ಮಾಡಿದ್ರಿ ನೀವು? ಪಾಪ ಮುನ್ರಾಜ್ ಅಂತ ಹೇಳಿ ಅರವತ್ಮೂರು ಸಾವಿರ ಓಟ್ ತಗೊಂಡ ಅವನು. ನೀನ್ ಯಾರು ಮಾಡಿದ್ದು? ಕಾಂಗ್ರೆಸ್ ಕ್ಯಾಂಡಿಡೇಟ್ ಸಪೋರ್ಟ್ ಮಾಡಿದೆ. ಹೊಸಕೋಟೆಯಲ್ಲಿ ಯಾರು ಸಪೋರ್ಟ್ ಮಾಡಿದೆ ನೀನು? ಕಾಂಗ್ರೆಸ್ ಕ್ಯಾಂಡಿಡೇಟ್ ಸಪೋರ್ಟ್ ಮಾಡಿದೆ. ದೇವನಹಳ್ಳಿಯಲ್ಲಿ ಯಾರು ಸಪೋರ್ಟ್ ಮಾಡಿದೆ ನೀನು? ಕೆ ಎಚ್ ಮುನಿಯಪ್ಪ ಸಪೋರ್ಟ್ ಮಾಡಿದೆ. ಹೋಗಲ್ ಕಾರ್ಯಕರ್ತನ ಕೇಳ್ರಿ, ನೀನ್ ಪಕ್ಷದ ಬಗ್ಗೆ ಮಾತಾಡ್ತಾ ಇದೀಯ ನೀನು. ಪಕ್ಷ ಅಂದ್ರೆ ತಾಯಿ ಇದ್ದಂಗೆ ಸುಧಾಕರ್ ಅವರೇ, ಇಷ್ಟ ಇದ್ರೆ ಇರೋ, ಇವೆಲ್ಲ ಮಾತಾಡಕ್ ಹೋಗ್ಬೇಡ, ಡ್ಯಾಮೇಜ್ ಮಾಡಕ್ ಹೋಗ್ಬೇಡ. ನಿನ್ನಂತವ್ರು ಲಕ್ಷಾಂತರ ಜನ ನಮ್ಮ ಪಾರ್ಟಿಯಲ್ಲಿ ಅವ್ರೆ. ಈಗ ಅನೇಕ ಜನ ಪಾರ್ಟಿಗೆ ಹೊಸದಾಗಿ ಬಂದಿರೋರು ಪಕ್ಷದಲ್ಲಿ ಕೆಲಸ ಮಾಡ್ತಾ ಇಲ್ವ ಅದ್ಲ ಕಡೆಗೆ. ಅವ್ರು ಹೇಳಿದ್ದೇನು, ನಾನ್ ನಾಲ್ಕು ವರ್ಷ ಮನೇಲಿ ಕುತ್ಕೊಳಕ್ ಆಗಲ್ಲ, ಬೇಜಾರಾಗ್ಬಿಟ್ಟೈತೆ, ನಾಲ್ಕು ವರ್ಷ ಎಂ ಪಿ ಆಗ್ತೀನಿ ಅಂತ ಹೇಳಿದ್ರಿ ನೀವು. ನನ್ನ ಹತ್ರನೇ ಹೇಳಿದ್ರಿ ನೀವು, ಕಾರ್ಯಕರ್ತರ ಹತ್ರ ಹೇಳಿದ್ರಿ ನೀವು. ಅಂದ್ರೆ ನೀನ್ ನಾಲ್ಕು ವರ್ಷ ಎಂ ಪಿ ಆಗೋದಕ್ಕೆ ಕಾರ್ಯಕರ್ತರು ಇಷ್ಟು ಶ್ರಮ ಪಡ್ಬೇಕಾಗಿತ್ತಾ? ಅಂದ್ರೆ ಮನೇಲಿ ಕುತ್ಕೊಳಕ್ಕಾಗಲ್ಲ ಅಂದ್ರೆ ನೀನ್ ಪೂರ್ತಿ ಅಧಿಕಾರ ನಿಮ್ಗೆ ಬೇಕಾ? ನಾನ್ ನಲವತ್ತಾರು ವರ್ಷ ಇವತ್ತು ನಾನು ಮಂತ್ರಿ ಸ್ಥಾನ ಕೇಳಿಲ್ಲ, ನಾನು ಎಲ್ಲ ನಿಮ್ಗೆ ಬಿಟ್ಕೊಟ್ಟಿದೀನಿ. ಯಾಕಂದ್ರೆ ಪಕ್ಷಕ್ಕೆ ಬಂದಾಗ, ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅಂತ ಎಲ್ಲ ನಾವ್ ಯಾರು ಕೇಳಲೇ ಇಲ್ಲ. ಬಂದವರಿಗೆ ಕೊಡಿ ಸರ್ ಅಧಿಕಾರ, ನನ್ಗೆ ಬರೀ ಗ್ರಾಂಟ್ ಕೊಡ್ರಿ ಅಂತ ಕೇಳಿದವರು. ಹೋಗು ಇವತ್ತು ಕಾಂಗ್ರೆಸ್ ಅಲ್ಲಿ ಮಾತಾಡು, ತಗೊಂತಾರೆ ನಿಮ್ಗೆ ಅಂತೇಳಿ. ಇಷ್ಟು ನೀವು ಕಳೆದ ಸರಿ ಏನಾದ್ರೂ ನಾವು ಅಧಿಕಾರಕ್ಕೆ ಬರ್ಲಿಲ್ಲ ಅಂತಂದ್ರೆ ನೀವು ಆ ಕೋವಿಡ್ ಅಲ್ಲಿ ಮಾಡಿದಂತ ಹಗರಣಗಳಿದೆಯಲ್ಲ, ಅವ್ಯವಹಾರ ಇದೆಯಲ್ಲ, ಇದು ಪ್ರಮುಖ ಕಾರಣ ಗೊತ್ತಿರಲಿ. ನೀವು ಕೆಲವೇ ಕೆಲವ ಮಂತ್ರಿಗಳು ಯಾರಿದ್ರಿ, ನಿಮ್ಮ ಒಂದು ದುರಹಂಕಾರದಿಂದ ಕಾರ್ಯಕರ್ತನ ದೂರ ಇಟ್ಟು ಆ ಕಾರ್ಯಕರ್ತರಿಗೆ ಯಾವ್ದು ಬೋರ್ಡ್ ಮೆಂಬರ್ಗಳು ಮಾಡಕ್ಕೆ ಅಡ್ಡ ಹಾಕೊಂಡು ನೀವು ಪಕ್ಷವನ್ನು ಅಧಿಕಾರಕ್ಕೆ ಬರ್ದಂಗೆ ಮಾಡುವಂತವ್ರು ನೀವು. ಇವತ್ತು ಪಕ್ಷದ ಬಗ್ಗೆ ಮಾತಾಡ್ತೀರಿ ನೀವು. ನೀವೇನಾಯ್ತು ಅಂತಂದ್ರೆ ರಾಜ್ಯದ ವರಿಷ್ಠರ ಹತ್ರ ಮಾತಾಡ್ರಿ, ರಾಷ್ಟ್ರೀಯ ನಾಯಕರ ಹತ್ರ ಮಾತಾಡ್ರಿ. ಮಾಧ್ಯಮದ ಮುಖಾಂತರ ನೀವು ನೀವು ಪ್ರಚಾರ ಮಾಡ್ಕೊಳಕ್ ಹೋದ್ರೆ ಅದು ನಡೆಯೋದಿಲ್ಲ. ಅದರಲ್ಲಿ ನೀವು ಹೇಳಿದಿರಿ ಕೋಲಾರ ಮತ್ತು ನ- ಇವ್ರನ್ನ ಬಿಟ್ಟು, ಕೋಲಾರ ಬಿಟ್ಟು ಚಿಕ್ಕಬಳ್ಳಾಪುರದಲ್ಲಿ ಒಂದು ಎಂ ಎಲ್ ಎ ಸ್ಥಾನ ಗಳಿಸಿ ಅಂತ ಹೇಳಿದ್ರೆ ಇವತ್ತೇ ಚಾಲೆಂಜ್ ಮಾಡ್ತೀನಿ ರೀ. ನನ್ಗೆ ರಾಜ್ಯ ಅಧ್ಯಕ್ಷರು ಜವಾಬ್ದಾರಿಯನ್ನು ಕೊಡ್ಲಿ ಅಲ್ಲಿ ಸಂಘಟನೆ ಮಾಡಕ್ಕೆ, ಗ್ರಾಮಾಂತರ ಚಿಕ್ಕಬಳ್ಳಾಪುರ ನಾನ್ ಮಾಡ್ತೀನಿ. ನೀವೇನ್ ಹೇಳಿದ್ಯಲ್ಲ ಒಂದ್ ಸೀಟ್ ಗೆಲ್ಲಕ್ಕಾಗಲ್ಲ ಅಂತೇಳಿ, ಅದು ಗೆಲ್ಸ್ ತೋರಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಅದ್ಲ ಕಡೆ ನೀನೇ ಎಂ ಎಲ್ ಎ ಗೆಲ್ಲಕ್ಕಾಗಿಲ್ಲ, ಏನೋ ಪಕ್ಷ ಬೆಳೆಸ್ಬಿಡ್ತೀನಿ ಅಂತ ಹೇಳ್ತಾರಲ್ಲ. ನೀವ್ ಇಲ್ಲದೆ ಇರೋ ಕೂಡ ನೆಲಮಂಗಲ ಗೆದ್ದಿದೀವಿ ನಾವು, ದೊಡ್ಡಬಳ್ಳಾಪುರ ಗೆದ್ದಿದ್ದೀವಿ, ಹೊಸಕೋಟೆಯಲ್ಲಿ ನಮ್ಮ ಶಾಸಕರಿದ್ರು. ಅವಾಗೇನ್ ನೀವೇನು ಕಾಂಗ್ರೆಸ್ ಅಲ್ಲಿ ಇದ್ರಿ ನೀವೆಲ್ಲ ಕೂಡ, ಅವಾಗ ನಾವು ಗೆದ್ದಿಲ್ವಾ ಅಲ್ಲಿ? ಇವತ್ತೇನೋ ನೀವು ಬಹಳ ದೊಡ್ಡ ಸಂಘಟನೆ ಅದು ಇದು ಅಂತೇಳಿ ಮಾತಾಡ್ತಾ ಇದ್ದೀರಿ. ಅನಿವಾರ್ಯವಾಗಿ ಇವತ್ತು ನಾನು ಮಾಧ್ಯಮದ ಮುಖಾಂತರ ಹೇಳ್ಬೇಕಾಗಿದೆ, ಇನ್ನೊಂದು ಚಕಾರ ಏನಾದ್ರೂ ನನ್ನ ಕ್ಷೇತ್ರದ ಬಗ್ಗೆ ನನ್ನ ಬಗ್ಗೆ ಆಯ್ತಾಯ್ತು ಅಂದ್ರೆ ನನ್ನ ಸವಾಸ ಗೊತ್ತಿಲ್ಲ ಇನ್ನು ಕೂಡ. ನಾನೇನು ಅಂತಂದ್ರೆ ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ ಅಂತ ನಾನು ನಲವತ್ತೈದು ವರ್ಷ ಪಾರ್ಟಿ ಕಟ್ಟಬೇಕಾದ್ರೆ ಅನೇಕ ಕೇಸ್ಗಳು ಹಾಕೊಂಡು ಹೋರಾಟ ಮಾಡಿ ಪಾರ್ಟಿ ಕಟ್ಟಿರುವಂತದ್ದು.
ನೂರಕ್ಕೆ ನೂರು ಭಾಗ ನೀನ್ ಪಾರ್ಟಿಯಲ್ಲಿ ಇರಲ್ಲ, ಇವತ್ತೇ ಬರ್ಕೊಡ್ತೀನಿ. ನಮ್ಮ ರಾಷ್ಟ್ರೀಯ ನಾಯಕರು ಕೇಳಿಸ್ಕೊಳ್ಳಿ, ನಮ್ಮ ರಾಜ್ಯ ಅಧ್ಯಕ್ಷರು, ನಮ್ಮ ರಾಜ್ಯ ನಾಯಕರು ಮತ್ತೆ ಯಾರು ಅವ್ರು ಬೆಂಬಲ ಕೊಡಬೇಕು ಅಂತ ಅವರಲ್ಲ, ಅವ್ರು ಕೇಳಿಸ್ಕೊಳ್ಳಿ. ಇವತ್ತಲ್ಲ ನಾಳೆ ಅವ್ರು ನಮ್ಮ ಪಕ್ಷದಲ್ಲಿ ಇರೋದಿಲ್ಲ. ಒಂದು ಕಾಲು ಹೊರಗಡೆ ಇಟ್ಕೊಂಡೇ ಅವ್ರು ರಾಜಕೀಯ ಮಾಡ್ತಾ ಇರ್ತಕ್ಕಂಥದ್ದು. ಅವ್ರು ಎಲ್ಲಿ ಅಧಿಕಾರ ಸಿಗ್ತದೋ ಅಲ್ಲಿ ಹೋಗ್ತಾರೆ. ಹೋಗಂಗಿದ್ರೆ ದಯವಿಟ್ಟು ಇವತ್ತೇ ಹೋಗ್ಬಿಡ್ರಿ. ಯಾರ್ಯಾರು ಹೋಗ್ತಾರೆ ಹೋಗ್ರಿ. ನಾನು ಮೊನ್ನೆನೂ ಹೇಳಿದ್ದೀನಿ, ಪಕ್ಷ ಶುದ್ಧ ಆಗ್ಲಿ. ಎಷ್ಟ್ ದಿನ ಅಂತೇಳಿ ಮನೆ ಜಗಳ ಮಾಡ್ಕೊಂಡು ಕುತ್ಕೊಳ್ಳೋ ಅಂತದ್ದು. ಏನ್ ಏನ್ ಬಾಯಿಗೆ ಬಂದಂಗೆ ಮಾತಾಡ್ಬೋದು, ಎಲ್ಲ ಸೀನಿಯರ್ಸ್, ನಾವ್ ಎಷ್ಟು ದಿನ ಸುಮ್ಮನೆ ಇರ್ತಕ್ಕಂಥದ್ದು. ಇವತ್ತು ಬೆಂಗಳೂರಲ್ಲಿ ಅನೇಕ ಜನ ಸೀನಿಯರ್ ಕಾರ್ಯಕರ್ತರು ಮನೇಲಿ ಕೂತವ್ರಿ, ಪಾರ್ಟಿ ಕಟ್ದವ್ರು ಅವರೆಲ್ಲ ಕೂಡ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅವ್ರೆ ಅಂತ ಗೊತ್ತಿಲ್ಲ. ಬೆಂಗಳೂರು ಇವತ್ತು ಏನಾಗಿದೆ, ಅದು ಯಾರು ಆರ್ಗನೈಸ್ ಮಾಡೋರಿಲ್ಲ. ಅದನ್ನ ಕೊಡ್ಲಿ, ನನಗೆ ಜವಾಬ್ದಾರಿ ಕೊಡ್ಲಿ. ಎಲ್ಲಾ ಮಂತ್ರಿಗಳನ್ನ, ಎಲ್ಲಾ ಶಾಸಕರನ್ನ ಎಲ್ಲಾರನ್ನು ಸೇರ್ಕೊಂಡು ನಾನು ಸಂಘಟನೆ ಮಾಡ್ತೀನಿ. ನಂತರ ನೂರಾರು ಜನ ಕಾರ್ಯಕರ್ತರು, ನಮ್ಗೆಲ್ಲರಿಗೂ ಜವಾಬ್ದಾರಿ ಕೊಡ್ರಿ. ಆದ್ರೆ ನೀವು ನಿನ್ನೆ ನಮ್ಮ ಮೇಲೆ, ನಮ್ಮ ಕ್ಷೇತ್ರದ ಕಾರ್ಯಕರ್ತರ ಬಗ್ಗೆ, ನಮ್ಮ ಸಂಘಟನೆ ಬಗ್ಗೆ ಪರೋಕ್ಷವಾಗಿ ನೀವು ಮಾತಾಡಿದಿರಿ. ಒಬ್ಬ ಶಾಸಕರು ನನ್ನ ಸೋಲಿಸಬೇಕು ಅಂತ ಬಹಳ ಪ್ರಯತ್ನ ಮಾಡಿದ್ರು. ಆದರೆ ನನ್ನ ಜನಪ್ರಿಯತೆಯಿಂದ, ಅಂದ್ರೆ ಯಲಹಂಕ ನಾನು ಎಂ ಎಲ್ ಎಗಿನ ಜಾಸ್ತಿ ಓಟ್ ತಗೊಂಡಿದ್ದೀನಿ ಅಂತ ನೀವು ಹೇಳಿದ್ರಿ. ಸಹಜವಾಗಿ ವಿಧಾನಸಭಾ ಚುನಾವಣೆಯಲ್ಲಿ ಏನು ಓಟ್ ಬರ್ತದೆ, ಕೇಂದ್ರದ ಎಂ ಪಿ ಚುನಾವಣೆಯಲ್ಲಿ ಜಾಸ್ತಿ ಓಟೇ ಬರ್ತದೆ ಅದು. ಯಾಕಂದ್ರೆ ಅದು ನರೇಂದ್ರ ಮೋದಿ ಅವ್ರ ಚುನಾವಣೆ, ಅದು ದೇಶಿ ಚುನಾವಣೆ. ಜೆ ಡಿ ಎಸ್ನ ಕಾಂಗ್ರೆಸ್ನ ಕೆಲವರು ಕೂಡ ರಾಷ್ಟ್ರದ ಬಗ್ಗೆ ಒಲವಿರ್ತಕ್ಕಂಥವ್ರು ಎಂ ಪಿಗಲ್ಲಿ ಹಾಕ್ತಾರೆ. ಹಿಂದೆ ಬಚ್ಚೇಗೌಡರು ಚುನಾವಣೆ ಆಗಿತ್ತು, ಇದ್ರ ಹಿಂದೆ ಅವರೇ ಲೋಕಸಭಾ ಸದಸ್ಯರಾಗಿದ್ದರು. ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಎಪ್ಪತ್ತಾರು ಸಾವಿರ ಲೀಡ್ ಕೊಟ್ಟಿದ್ವಿ. ಆಗ ಜೆ ಡಿ ಎಸ್ ಕಣದಲ್ಲಿತ್ತು J D S Congress BJP ಮೂರು ಸ್ಪರ್ಧೆ ಆಗಿತ್ತು. ನಮ್ಮ ಯಲಹಂಕದಲ್ಲೇ ನಾವು ಎಪ್ಪತ್ತು ಸಾವಿರ ಸಾವಿರ ಲೀಡನ್ನು ಕೊಟ್ಟಿದ್ವಿ. ಅರ್ಧಕ್ಕಿಂತ ಜಾಸ್ತಿ ನಾವು ಲೀಡನ್ನು ಕೊಟ್ಟಿರ್ತಕ್ಕಂಥದ್ದು. ಆಗ ನಾನು ಎಮ್ ಎಲ್ ಎ ನಲವತ್ತೈದು ಸಾವಿರ ಲೀಡಲ್ಲಿದ್ದೆ. ಮೊನ್ನೆ ಅರವತ್ತೈದು ಸಾವಿರದಲ್ಲಿ ನಾನು ಗೆದ್ದಿದ್ದೆ ಲೀಡಲ್ಲಿ. ಎಂಬತ್ನಾಲ್ಕು ಸಾವಿರ ಎಂ ಪಿನಲ್ಲಿ ಲೀಡ್ ಬಂತು. ಆದರೆ ನೆನ್ನೆ ನೀವು ಹೇಳಿರೋ ಮಾತು ಏನು, ಎಮ್ ಎಲ್ ಎಗಿನ ಜಾಸ್ತಿ ತಗೊಂಡಿದ್ದೀನಿ ಅಂತೇಳಿ. ಹಾಗಾದ್ರೆ ನೀನು ಚಿಕ್ಕಬಳ್ಳಾಪುರ ಸ್ವಂತ ಕ್ಷೇತ್ರ, ನೀನು ಸೋತಿದ್ದೆ, ಎಷ್ಟು ಲೀಡ್ ತಗೊಂಡೆ ನೀನು? ಇಪ್ಪತ್ಮೂರು ಸಾವಿರ ತಗೊಂಡಿದ್ಯಾ ನೀನು. ಬಾಗೇಪಲ್ಲಿಯಲ್ಲಿ ನಿನ್ನ ಪಕ್ಕದ ಕ್ಷೇತ್ರ, ಬಹಳ ಪ್ರಭಾವ ಇರುವಂಥ ಕ್ಷೇತ್ರ, ಕಾಂಗ್ರೆಸ್ ಲೀಡ್ ಬಂದೈತೆ. ಗೌರಿಬಿದನೂರಲ್ಲಿ ಎಷ್ಟು ಲೀಡ್ ತಗೊಂಡಿದ್ಯಾ? ಹೊಸಕೋಟೆಯಲ್ಲಿ ಕಾಂಗ್ರೆಸ್ ಲೀಡ್ ಬಂದೈತೆ. ಅಲ್ಲಿ ಎಂ ಪಿ ಕ್ಷೇತ್ರದಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು. ದೇವನಹಳ್ಳಿಯಲ್ಲಿ ಎಷ್ಟು ಲೀಡ್ ಬಂದೈತೆ ನಿಮಗೆ? ಹೈಯೆಸ್ಟ್ ಲೀಡ್ ಕೊಟ್ಟವ್ರು ಯಲಹಂಕದವರು. ಇವತ್ತು ದೇಶದಲ್ಲಿ ಹೈಯೆಸ್ಟ್ ಮೆಂಬರ್ಶಿಪ್ ಮಾಡಿರ್ತಕ್ಕಂಥ ಯಾವ್ದನ ಕ್ಷೇತ್ರ ಇದ್ರೆ ಎರಡು ಲಕ್ಷದ ಇಪ್ಪತ್ತಾರು ಸಾವಿರ ಮೆಂಬರ್ಶಿಪ್ ಮಾಡಿರ್ತಕ್ಕಂಥದ್ದು ನಮ್ಮ ಯಲಹಂಕ ಕ್ಷೇತ್ರದ ಕಾರ್ಯಕರ್ತರು. ಒಂದು ಯಲಹಂಕ ಕ್ಷೇತ್ರದ ಕಾರ್ಯಕರ್ತರ ಬಗ್ಗೆ ಇರಬೇಕು. ನಾನು ಪಾರ್ಟಿಗೆ ಮಾಡಬೇಡ ಅಂದ್ರೂ ಕೂಡ ಅವ್ರ ಪಾರ್ಟಿಗೆ ಕೆಲಸ ಮಾಡುವಂಥವ್ರು. ಸನ್ಮಾನ್ಯ ಯಡಿಯೂರಪ್ಪ ಅವರು ನನಗೆ ಅತ್ಯಂತ, ನಾನು ಅವ್ರಿಗೆ ಆಪ್ತರಾಗಿದ್ದಂಥವನು, ನಲವತ್ತು ವರ್ಷದಿಂದ ಅವ್ರ ಜೊತೆಯಲ್ಲಿರುವಂಥವನು.
ಅವರ ಕ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರ ಕಡೆಯಿಂದ ಹೆಚ್ಚಿನ ಅನುದಾನವನ್ನು ತಗೊಂಡಿರ್ತಕ್ಕಂಥವ್ರು ಯಾರು ಕೂಡ ಅಲ್ಲಿಗೆಳೆಯಂಗಿಲ್ಲ. ಅವರು ಸರ್ವೋಚ್ಚ ನಾಯಕರು, ನಮ್ಮ ಪಾರ್ಟಿಯನ್ನು ಬೆಳೆಸಿದಂಥವ್ರು. ಅವರು ಕೆ ಜಿ ಪಿಗೆ ಹೋದಾಗೆ ನಾನು ಹೋಗ್ಲಿಲ್ಲ, ನಾನು ಪಾರ್ಟಿ ಬಿಟ್ಟು ಬರೋದಿಲ್ಲ, ಪಾರ್ಟಿ ಇಂಪಾರ್ಟೆಂಟ್ ಅಂತ ಹೇಳಿದೆ ನಾನು. ಒಂದ್ಸರಿ ಪಕ್ಷದಲ್ಲಿ ತೀರ್ಮಾನವನ್ನು ಮಾಡಿದ್ಮೇಲೆ ಸುಧಾಕರ್ ಅವರು ಲೋಕಸಭಾ ಅಭ್ಯರ್ಥಿ ಅಂತ ಹೇಳಿದ್ದಾದ್ಮೇಲೆ ಒಂದ್ ಎರಡು ಮೂರು ದಿನ ಸಣ್ಣ ಪುಟ್ಟ ಗೊಂದಲ ಇತ್ತು. ಅದಾದ್ಮೇಲೆ ಅಮಿತ್ ಶಾಜಿ ಅವ್ರು ಕರೆದು ಪಕ್ಷಕ್ಕೆ ಕೆಲಸ ಮಾಡಬೇಕು ಅಂದಾಗ ನಾನು ದೂಸರ ಮಾತಾಡಲಿಲ್ಲ ನನ್ನ ಲೈಫಲ್ಲಿ ಇವತ್ತುವರೆಗೂ ಪಕ್ಷ ವಿರೋಧಿ ಚಟುವಟಿಕೆ ಇವತ್ತುವರೆಗೂ ನಾನು ಮಾಡಲಿಲ್ಲ. ಯಾರನ್ನ ಪ್ರೂವ್ ಮಾಡಿದ್ರೆ ನಾನು ರಾಜಕೀಯ ಬಿಟ್ಬಿಡ್ತೀನಿ, ಬೈದಿರ್ತೀನಿ. ಆದ್ರೆ ಒಂದ್ಸರಿ ಪಕ್ಷ ಹೇಳಿದ್ಮೇಲೆ ಸುಧಾಕರ್ ಹೆಸರು ಹೇಳದೇ ಇರ್ಬೋದು ನಾನು, ಆದ್ರೆ ಪಕ್ಷ ಚಿಹ್ನೆ ಕೆಲಸ ಮಾಡಿದ್ದೀನಿ, ನರೇಂದ್ರ ಮೋದಿ ಅವರ ಹೆಸರಲ್ಲಿ ಕೆಲಸ ಮಾಡಿದ್ದೀವಿ. ಸುಧಾಕರ್ ನನ್ನ ಕ್ಷೇತ್ರಕ್ಕೆ ಕರೆದಿದ್ದು ಮೂರೇ ದಿನ, ಗೊತ್ತಿರಲಿ ನಿಮಗೆ ಒಂದ್ಸರಿ ದಾಸನಪುರ ಹೋಬಳಿಯಲ್ಲಿ ಸಭೆ ಕರೆದಿದ್ದೆ, ಒಂದ್ಸರಿ ನಮ್ಮನೆ ಹತ್ರ ಸಭೆ ಕರೆದೆ, ಇನ್ನೊಂದ್ಸರಿ ಯಲಾಂಗದಲ್ಲಿ ಸ್ಕೂಟ್ರಲ್ಲೆಲ್ಲ ಓಡಾಡಿಸ್ಕೊಂಡು ಒಂದು ರೋಡ್ ಶೋ ಮಾಡಿದೆ. ಅಂದ್ರೆ ನಾಲ್ಕು ದಿನ ನೀವು ಬಂದ ತಕ್ಷಣ ಇಡೀ ಏನು ಯಲಹಂಕ ನಿಮ್ ಕಡೆ ಆಗೋಗ್ಬಿಡ್ತದ?